Hello friends, welcome to my channel. ನೋಡಿ, ಬೆಳ ಬೆಳಗ್ಗೆ ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ಬೀನ್ಸು ಮತ್ತು ಆಲೂಗಡ್ಡೆದು. ಇನ್ನೊಂದು ಕಡೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಲಲ್ಲಿ ಹಾಲು ಕೊಡೋಣ ಮಕ್ಕಳಿಗೆ ಅಂತ. ಮತ್ತು ಇಲ್ಲಿ ಪಲ್ಯ ಮಾಡಿಟ್ಟಿದ್ದೀನಿ. ಪಲ್ಯ ಕೂಡ ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆನೇ, ಯಾಕಂದರೆ ಡಾಕ್ಟರ್ಸ್ ಹೇಳಿದ್ದಾರೆ ನಮ್ಮ ಮಕ್ಕಳಿಗೆ ಜಾಸ್ತಿ ಪಲ್ಯ ಕೊಡಬೇಕು ಅಂತ. ಮತ್ತು ಚಿತ್ರಾನ್ನದ ಗೊಜ್ಜು ಹಿಂಗೆ ನೋಡ್ತಾ ಇದ್ದೀರಲ್ವ, ಚಿತ್ರಾನ್ನದ ಗೊಜ್ಜು ಇಷ್ಟೆಲ್ಲ ಮಾಡಿಬಿಟ್ಟಿದ್ದೀನಿ. ಆಫೀಸ್ಗೆ ಹೋಗಿಲ್ಲ ಅಂದರೂ ಕೂಡ ಇವೆಲ್ಲ ಮಾಡಬೇಕಾಗತ್ತೆ, ಯಾಕೆಂದರೆ ನನ್ನ ಮಕ್ಕಳು ಕೂಡ ಹೋಗ್ಬೇಕಲ್ಲ ಕಾಲೇಜ್ಗೆ, ಇನ್ನೊಬ್ಬಳು ಕೆಲ್ಸಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಮಾಡಿಟ್ಟಿದ್ದೀನಿ. ಚಿಕ್ಕವ್ರು ಇದ್ದಾಗಿಂದಲೇ ಮಕ್ಕಳಿಗೆ ನಾನು ಒಂದು ಹೇಳಬೇಕು ಅಂದ್ಕೊಂಡಿದ್ದೆ, ಅವರಿಗೆ ದುಡ್ಡಿನ ಬೆಲೆ ಗೊತ್ತಾಗಬೇಕು, ಆವಾಗಲೇ ಅವರು ಲೈಫಲ್ಲಿ ಮುಂದಕ್ಕೆ ಬರುತ್ತೆ. ನಿಮ್ಮ ಹತ್ರ ಇದೆ ಅಥವಾ ನೀವು ಒಬ್ಬಳೇ ಮಗಳು ಒಬ್ಬಳೇ ಮಗ ಇದ್ದಾನೆ ಅಂದ್ಬಿಟ್ಟು ತುಂಬ ದುಡ್ಡು ಕೊಟ್ಬಿಟ್ಟು ಅವರನ್ನು ದಾರಿ ತಪ್ಪೋ ಥರ ಮಾಡಬಾರ್ದು. ಅವ್ರಿಗೇನು ಕೇಳಿಸೋ ಕೇಳಿದ್ರು ಕೊಡಿಸೋದು ಮತ್ತು ಇಲ್ಲ ಅಂದೇ ಇರೋದು ಇದೆಲ್ಲ ಸರಿಯಲ್ಲ. ಯಾಕಂತಂದರೆ ಮುಂದೆ ಅವರು ನಾನು ಇಲ್ಲ ಯಾವ್ದಾದ್ರು ಇಲ್ಲ ಅಂತಂದರೆ ಅವರಿಗೆ ತುಂಬ ಬೇಜಾರಾಗ್ಬಿಡುತ್ತೆ, ಅವ್ರಿಗೆ ತಡ್ಕೊಳ್ಳೋ ಶಕ್ತಿನೂ ಇರೋದಿಲ್ಲ. ಅಲ್ಲಿಂದ ನಾನು ಒಂದು ಕಡೆ ಹೋಗಿದ್ದೆ, ಒಂದು ಅಪಾರ್ಟ್ಮೆಂಟ್ಗೆ ಏನೋ ಕೆಲಸ ಇತ್ತು ಅಂತ ಹೋಗಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿತ್ತು. ಮಕ್ಕಳ ಹತ್ರ ಕೆಲಸ ಮಾಡಿಸಿ, ನಿಮ್ಮ ಮಕ್ಕಳ ಹತ್ರ ಮನೆ ಕೆಲಸ ಏನೇ ಕೆಲಸ ಇದ್ದರೂ ಮಾಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ದುಡ್ಡು ಅಂತ ಕೊಡಿ, ಪಾಕೆಟ್ ಮನಿ. ಆವಾಗ ಅವ್ರಿಗೆ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ, ಆ ದುಡ್ಡನ್ನು ಖರ್ಚು ಮಾಡೋದಕ್ಕೂ ಅವ್ರು ಯೋಚನೆ ಮಾಡ್ತಾರೆ. ಅವರೇ ಸಂಪಾದನೆ ಮಾಡಿರೋ ದುಡ್ಡು ಅಂತಂದರೆ ಅವರು ಖರ್ಚು ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಅಪ್ಪ ನಾನು ಇಷ್ಟು ಕಷ್ಟಪಟ್ಟು ಖರ್ಚು ಇದು ಕಷ್ಟಪಟ್ಟಿರೋದಕ್ಕೆ ಬಂದಿರೋ ಅಂಥ ದುಡ್ಡು ಇದು ಅಂತ.
ನೋಡಿ, ನಂದು ಇದೇ ವರ್ಕಿಂಗ್ ಟೇಬಲ್ಲು. ನಾನು ಇವಾಗ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ನೋಡಿ ಹೆಂಗೆ ಹಾಕಿದ್ದಾರೆ ಅಂತ, ಎಲ್ಲ ಬಟ್ಟೆಗಳ ಕಸದ ತೊಟ್ಟಿ ಥರ ಹಾಕಿದ್ದಾರೆ. ಕ್ಲೀನ್ ಮಾಡಬೇಕು. ನೋಡಿ ಹೆಂಗೆ ಕಿತ್ತು ಕಿತ್ತು ಹಾಕಿದ್ದಾರೆ ಅಂತ.
ನನಗೆ ಒಂದು ಸಣ್ಣ ಪ್ರಾಜೆಕ್ಟ್ ಸಿಕ್ಕಿದೆ ಮಾಡೋದಕ್ಕೆ, ಅದಕ್ಕೆ ನಾನು ವರ್ಕ್ ಮಾಡ್ತಾ ಇರೋದು. ಆಗಲೇ ತೋರಿಸ್ದಂಗೆ ನೋಡಿ, ಇಲ್ಲಿ ಒಂದು ನಾಯಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿತ್ತು ಅಂದರೆ ಅದಕ್ಕೆ ಜ್ಞಾನನೇ ಇಲ್ಲ. ಯಾರಾದರೂ ಬಂದಿದ್ದಾರೆ ಇಲ್ಲಿ ಕುತ್ಕೊಂಡಿದ್ದಾರೆ ಅಂತಲೂ ಗೊತ್ತಾಗಿಲ್ಲ, ಅದ್ರ ಪಾಡ್ಗೆ ಅದು ನಿದ್ದೆ ಮಾಡ್ತಿದೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದೆ. ಖುಷಿ ಆಯಿತು. ಈ ಮರನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಮರ. ಈ ಥರ ಮರ ಗಿಡ ನೋಡೋದು ಅಂದರೆ ನನಗೆ ಇಷ್ಟ. ಮತ್ತು ಇಲ್ಲಿ ಇನ್ನೊಂದು ವಾಕ್ ಮಾಡಬೇಕಾದ್ರೆ ಇಲ್ಲೊಂದು ಬೆಕ್ಕನ್ನ ನೋಡಿದೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬೆಕ್ಕು. ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಇಷ್ಟೇ. ನಾನು ಇನ್ನೇನು ಮಾಡಬೇಕಂತ ಗೊತ್ತಿಲ್ಲ, ನೀವು ತಿಳಿಸಿದ್ರೆ ಅದ್ರ ಪ್ರಕಾರ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.